Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ ಎರಡು. ದ್ವಿತೀಯ ಬಿ ಎಯ ಮೊದಲನೇ ದಿನ ಎಲ್ಲರೂ ಬಂದಿದ್ದರು, ಅವಳು ಮಾತ್ರ ಕಾಣಲಿಲ್ಲ. ಎಲ್ಲರೂ ಮತ್ತೆ ಸೇರಿದ್ದೆವು. ಇಡೀ ತರಗತಿಯೇ ಲವಲವಿಕೆಯಿಂದ ಕೂಡಿತ್ತು, ನನ್ನನ್ನು ಹೊರತುಪಡಿಸಿ. ನನ್ನ ಮನಸ್ಸು ಮಾತ್ರ ತೊಳಲಾಟದಲ್ಲಿತ್ತು. ಇತ್ತ ಕಡೆ ಸುಶಾಂತ್ ಮಾತ್ರ ರಾಣಿಲನ್ನು ನೋಡುವುದರಲ್ಲಿ ತಲ್ಲೀನನಾಗಿದ್ದ. ಮೊದಲನೇ ಕ್ಲಾಸ್ ಶುರುವಾಗಿ ಸ್ವಲ್ಪ ಸಮಯವಾಗಿತ್ತು. ಆಗ ಕ್ಲಾಸ್ನ ಬಾಗಿಲಿನ ಕಡೆಯಿಂದ "Excuse me, may I come in" ಎಂಬ ಧ್ವನಿ ಕೇಳಿಸಿತು. ಆ ಧ್ವನಿ ಆಗಲೇ ನನ್ನವಳ ಆಗಮನವನ್ನ ನನಗೆ ತಿಳಿಸಿತ್ತು. ಅವಳು ಒಳಗೆ ಬಂದು ಬೆಂಚಲ್ಲಿ ಕೂರುವವರೆಗೂ ಅವಳ ಕಣ್ಣುಗಳು ನನ್ನನ್ನು ಹಾಗೂ ನನ್ನ ಕಣ್ಣುಗಳು ಅವಳನ್ನು ನೋಡುತ್ತಿದ್ದವು. ಅವಳ ಆ ನೋಟ ಮತ್ತು ಮುಗುಳ್ನಗೆ ಆ ಇಪ್ಪತ್ತು ದಿನದ ವಿರಹ ವೇದನೆಯನ್ನ ನಿವಾರಿಸಿತ್ತು. ಊಟದ ಸಮಯ. ಎಲ್ಲರೂ ಊಟಕ್ಕೆ ಹೊರಗೆ ಹೋದರು. ನಾನು ಮತ್ತು ಅವಳು ಮಾತ್ರ ಕ್ಲಾಸ್ನಲ್ಲೇ ಉಳಿದೆವು. ಯಾವಾಗ ಬಂದೆ ಊರಿಂದ? ಇವತ್ತು ಬೆಳಗ್ಗೆ ಕಣೋ, ನಿನ್ನೆ ಸಂಜೆನೇ ಹೊರಡಬೇಕಿತ್ತು. ನಮ್ಮಮ್ಮ ಇನ್ನೆರಡು ದಿನ ತಾನೇ ಇದ್ದು ಒಂದೇ ಸಾರಿ ಸೋಮವಾರ ಹೋಗುವಂತೆ ಅಂತ ಇರಿಸ್ಕೊಂಡ್ಬಿಟ್ರು. ಅದಕ್ಕೆ ಇರಬೇಕಾಯಿತು. ಬೆಳಗ್ಗೆ ಮೂರು ಗಂಟೆಗೆ ಎಚ್ಚರ ಆಗೋಯ್ತು. ಫುಲ್ ನಿಂದೆ ಯೋಚನೆ ಕಣೋ, ನೀನ್ ಬೇರೆ ನನ್ಗೋಸ್ಕರನೇ ಕಾಯ್ತಾ ಇರ್ತೀಯಾ ಅನಿಸಿತು. ಅದಕ್ಕೆ ಅಪ್ಪ ಅಮ್ಮಗೆ ಏನೇನೋ ಹೇಳಿ ಒಪ್ಪಿಸಿ ಹೊರಟು ಬಂದೆ. ಆದರೆ ಲೇಟ್ ಆಯ್ತು. ತಿಂಡಿ ಕೂಡ ತಿಂದಿಲ್ಲ ಗೊತ್ತಾ, ತುಂಬ ಹೊಟ್ಟೆ ಹಸೀತಿದೆ. ಸರಿ ಬಾ, ಊಟ ಮಾಡೋಣ. ನಾನು ತಂದಿದ್ದ ಊಟದಲ್ಲೇ ಇಬ್ಬರೂ ತಿಂದ್ವಿ. ನಾನೇ ಇವತ್ತು ಅವಳಿಗೆ ಊಟ ತಿನ್ನಿಸಿದ್ದೆ ಕೂಡ. ಮತ್ತೆ ಕ್ಲಾಸ್ ಶುರುವಾಗಿ ನಾಲ್ಕು ಗಂಟೆಗೆ ಮುಕ್ತಾಯವಾಯಿತು. ಮೂವರು ಪಕ್ಕದಲ್ಲೇ ಇದ್ದ ಪಾರ್ಕ್ಗೆ ಭೇಟಿ ಕೊಟ್ಟು ಮನೆಗೆ ಹೋಗುವುದೆಂದು ನಿರ್ಧರಿಸಿದೆವು. ಕೆಲವು ಕಲ್ಲು ಬೆಂಚಿನ ಮೇಲೆ ಪ್ರೇಮಿಗಳು ಅವರದೇ ಲೋಕದಲ್ಲಿದ್ದರೆ, ಕೆಲವು ವಯಸ್ಸಾದವರು ವಾಕಿಂಗ್ ಮಾಡುತ್ತಿದ್ದರು. ನಾವು ಮೂವರು ಒಂದು ರೌಂಡ್ ಹೊರಟೆವು. ಸುಶಾಂತ್ನ ಗಮನ ಅಕ್ಕಪಕ್ಕದ ಕಲ್ಲು ಬೆಂಚಿನ ಮೇಲೆ ಕುಳಿತ ಪ್ರೇಮಿಗಳ ಕಡೆಯಾದರೆ, ನನ್ನ ಗಮನ ಅವಳ ಮೇಲೆ. ನನ್ನ ಬಲಗೈ ಅವಳ ಎಡಗೈಯನ್ನು ಅಪ್ಪಿಕೊಂಡಿತ್ತು. ಅರ್ಧ ಗಂಟೆ ಸುತ್ತಿದ ನಂತರ ಅಲ್ಲೇ ಪಾರ್ಕ್ ಹೊರಗಡೆ ಇದ್ದ ಶಾಹ್ಲಿ ಐಸ್ ಕ್ರೀಂ ತಿಂದು ಮೂವರು ಮನೆಯ ಕಡೆ ಹೊರಟೆವು. ಹೀಗೆ ಕಾಲ ಸಾಗುತ್ತಿತ್ತು. ಇಷ್ಟು ದಿನಗಳಾದರೂ ಸುಶಾಂತ್ ಮಾತ್ರ ರಾಣಿಲನ್ನು ಆಳವಾಗಿ ಮಾತನಾಡಿಸುವ ಪ್ರಯತ್ನವನ್ನೂ ಮಾಡಿರಲಿಲ್ಲ. ಒಂದು ದಿನ ಆ ಸಮಯ ಕೂಡ ಬಂದೇ ಬಿಟ್ಟಿತು. ಕಾಲೇಜ್ ಕಾರಿಡಾರ್ನಲ್ಲಿ ರಾಣಿ ನಡೆದುಕೊಂಡು ಕ್ಲಾಸ್ ಕಡೆ ಬರ್ತಾ ಇರ್ತಾಳೆ. ಕ್ಲಾಸ್ ರೂಮ್ ಎದುರು ನಿಂತಿದ್ದ ನಮ್ಮ ಸುಶಾಂತ್ ಅವಳನ್ನೇ ನೋಡ್ತಾ ಇರ್ತಾನೆ. ಅದನ್ನು ಗಮನಿಸಿದ ನಾನು ಅವನ ಬಳಿ ಹೋಗಿ, ಏನು ಸುಶಾಂತ್, ರಾಣಿನ ಅಷ್ಟೊಂದು ಅಂದ್ರೆ ಕಣ್ಣಿಗೂ ರೆಸ್ಟ್ ಕೊಡದೆ ಇರೋ ಥರ ನೋಡ್ತಿದ್ಯಾ? ಇವತ್ತೇನು ಹೊಸದ ಮಗ, ಫಸ್ಟ್ ಇಯರಿಂದಾನೋ ನಾನು ಅದನ್ನೇ ತಾನೇ ಮಾಡ್ತಿರೋದು. ಅವಳನ್ನ ಮಾತನಾಡಿಸೋಕೆ ಆಗ್ತಿಲ್ಲ.
ಲೋ, ಯಾವಾಗ ಕೇಳಿದ್ರೂ ಇದನ್ನೇ ಹೇಳ್ತೀಯಾ? ಇವತ್ತಾಗಿದ್ದಾಗ್ಲಿ, ಹೋಗಿ ಮಾತಾಡ್ಸು. ಆಗಲ್ಲ ಮಗ, ಭಯ ಆಗುತ್ತೆ, ನಾಳೆ ಮಾತಾಡ್ತೀನಿ. ಲೋ ಮಗ, ರಶ್ ಆಗಿರೋ ಬಸ್ಲಿ ಸೀಟ್ ಸಿಗಬಹುದೇನೋ, ಆದ್ರೆ ಹುಡುಗಿಯರ ಮನಸ್ಸಲ್ಲಿ ಜಾಗ ಪಡೆಯೋದು ಕಷ್ಟ. ನೀನ್ ಹೀಗೆ ನಾಳೆ ನಾಳೆ ಅಂತಿದ್ರೆ ಅವಳು ಬೇರೆ ಯಾರನ್ನಾದ್ರೂ ಇಷ್ಟಪಟ್ರೆ ಏನ್ ಮಾಡ್ತೀಯಾ? ನನ್ನ ಮಾತು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ ಅನ್ಸುತ್ತೆ. ಕೊನೆಗೂ ಅವಳನ್ನ ಮಾತನಾಡಿಸಿಯೇ ಬಿಟ್ಟ. ಹಾಯ್ ರಾಣಿ, ಊಟ ಆಯ್ತಾ ಎಂದ. ಹೋ ಹಾಯ್ ಸುಶಾಂತ್. ಹಾ ಆಯ್ತು, ನೀವು ಊಟ ಮಾಡಿದ್ರಾ? ಹಾ ನಂದು ಆಯ್ತು. ಓಕೆ ಸಿ you ಅಂತ ಹೇಳಿ ಕ್ಲಾಸ್ ರೂಮ್ ಒಳಗೆ ಹೋದಳು. ಆ ದಿನ ಸುಶಾಂತ್ ಏನೋ ಸಾಧನೆ ಮಾಡಿದವನಂತೆ ಬೀಗಿದ್ದನು. ಅಂದು ಶನಿವಾರ, ಒಬ್ಬರು ಲೆಕ್ಚರರ್ ಬಾರದ ಕಾರಣ ಮಧ್ಯಾಹ್ನದ ಮೇಲೆ ಯಾವುದೇ ಕ್ಲಾಸ್ ಇರಲಿಲ್ಲ. ಕೆಲವರು ಮನೆಗೆ, ಇನ್ನು ಕೆಲವರು ಲೈಬ್ರರಿಗೆ ಹೋದರೆ ಕಾಫಿ ಕುಡಿಯೋಕೆ ಅಂತ ನಮ್ಮ ಗುಂಪು ಅಂದರೆ ನಾನು, ಸುಶಾಂತ್, ಶರತ್, ರಂಜಿತ್ ಕಾಲೇಜ್ ಪಕ್ಕದಲ್ಲಿದ್ದ ಕಾಫಿ ಕಟ್ಟಿಗೆ ಬಂದಿದ್ದೆವು. ಆಶಾ ಲೈಬ್ರರಿಗೆ ಹೋಗಿದ್ದಳು. ಅದೇ ಸಮಯಕ್ಕೆ ರಾಣಿ ತನ್ನ ಗೆಳತಿಯರೊಂದಿಗೆ ಪಾನಿಪುರಿ ತಿನ್ನಲು ಅಲ್ಲಿಗೆ ಬಂದಳು. ಅವಳನ್ನು ಮಾತನಾಡಿಸುವಂತೆ ನಾವೆಲ್ಲ ಸ್ವಲ್ಪ ಬುಸಲಾಯಿಸುತ್ತಿದ್ದಂತೆ ಸುಶಾಂತ್ ಅವಳನ್ನು ಮಾತನಾಡಿಸಲು ಮುಂದಾದ. ಹಾಯ್ ರಾಣಿ, ಬನ್ನಿ ಕುತ್ಕೊಳ್ಳಿ. ಹೇ ಪರವಾಗಿಲ್ಲ, thank you, carry on. ನಾವು ಪಾನಿಪುರಿ ಆರ್ಡರ್ ಮಾಡಿದ್ದೀವಿ, ಅಷ್ಟರಲ್ಲಿ ತಗೊಳ್ಳಿ ಯಾರ್ದು ಪಾನಿಪುರಿ ಎಂದು ಅಂಗಡಿಯಾತ ಕರೆದಿದ್ದನು. ರಾಣಿಯ ಜೊತೆ ಬಂದಿದ್ದ ಆಕೆಯ ಸ್ನೇಹಿತೆ ಹೋಗಿ ಇಸ್ಕೊಂಡ್ ಬಂದರು. ಅವರು ಕೂಡ ನಮ್ಮ ಪಕ್ಕದ ಟೇಬಲ್ನಲ್ಲಿ ಕುಳಿತುಕೊಂಡರು. ರಾಣಿ, ಸ್ವಲ್ಪ ಇಂಗ್ಲಿಷ್ ಸಬ್ಜೆಕ್ಟ್ ನೋಟ್ಸ್ ಕೊಡ್ತೀರಾ? ನಾನು ನೋಟ್ಸ್ ಮಾಡಿಕೊಂಡು ರಿಟರ್ನ್ ಕೊಡ್ತೀನಿ. ಸಾರಿ, ಆಗೋದಿಲ್ಲ. ರಾಣಿಲಿಂದ ಬಂದ ಈ ಅನಿರೀಕ್ಷಿತ ಉತ್ತರಕ್ಕೆ ಸುಶಾಂತ್ ತಬ್ಬಿಬ್ಬಾದ. ಹಾಗೆ ನಾವು ಸಹ. ಅಯ್ಯೋ ತಮಾಷೆ ಮಾಡ್ದೆ, ಸ್ವಲ್ಪ ಆಗೋದಿಲ್ಲ, ಪೂರ್ತಿನೇ ಕೊಡ್ತೀನಿ, ಓಕೆನಾ? ಇನ್ ಸ್ವಲ್ಪ ಬರೆಯೋದಿದೆ, ರೆಡಿ ಮಾಡಿ ತ್ರೀ ಡೇಸ್ ಒಳಗೆ ಕೊಡ್ತೀನಿ, ಸರಿನಾ? ಯಾ ಓಕೆ. ಹೋದ ಜೀವ ಬಂದಂತಾಗಿತ್ತು ಅವನಿಗೆ. ಶರತ್, ರಂಜಿತ್, ರಾಣಿ ಅವರೆಲ್ಲ ಬಸ್ ಸ್ಟಾಪ್ ಕಡೆಗೆ ಹೊರಟರೆ ನಾನು ಹಾಗೂ ಸುಶಾಂತ್ ಲೈಬ್ರರಿ ಕಡೆ ನಡೆದೆವು. ಲೋ ಮಗ, ಹಾಗೂ ಹೀಗೋ ನನ್ ರಾಣಿ ಜೊತೆ ಮಾತಾಡ್ತಾ ಇದ್ದೀನಿ ಮಗ, ಸಖತ್ ಖುಷಿ ಆಗ್ತಿದೆ. ಒಂದ್ ವರ್ಷ ತಗೊಂಡಿದ್ದೀನಿ ಅವಳ ಜೊತೆ ಮಾತಾಡೋಕೆ. ಸುಶಾಂತ್ ತುಂಬ ಸಂತೋಷದಲ್ಲಿದ್ದ. ಮಾರನೇ ದಿನ ನನ್ ಬರ್ತ್ಡೇ. ಆಶಾ ಮತ್ತು ಸ್ನೇಹಿತರು ಬಹಳ ಸುಂದರವಾಗಿ ಆಚರಿಸಿದ್ದರು. ಅಂದು ಆಶಾ ನನಗೆ ಸಿಹಿ ಮುತ್ತಿನ ಉಡುಗೊರೆ ಸಹ ನೀಡಿದ್ದಳು. ಇದು ಕೂಡ ಸವಿ ನೆನಪುಗಳಲ್ಲಿ ಒಂದು, ಯಾಕೆಂದರೆ ಅದು ನನಗೆ ದೊರೆತ ಮೊದಲ ಮುತ್ತು. ಮಾರನೇ ದಿನ ಕ್ಲಾಸ್ ಮುಗಿಸಿ ಹೋಗುತ್ತಿದ್ದೆವು. ಆಗ ರಾಣಿ ಸುಶಾಂತ್ನನ್ನ ಕೂಗಿ ಕರೆದಳು. ಹಲೋ ಸುಶಾಂತ್. ಸರಿ ಮಗ, ಅವಳು ಕರೀತಿದ್ದಾಳೆ, ಇದು ಮೋಸ್ಟ್ಲಿ ನೋಟ್ಸ್ ಕೊಡೋಕೆ ಇರಬೇಕು, ಹೋಗು ಚೆನ್ನಾಗಿ ಮಾತಾಡೋ ಅಂತ ಹೇಳಿ ನಾವು ಮುಂದೆ ಬಂದ್ಬಿಟ್ವಿ. ಏನ್ರಿ ಕೂಗ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀರಾ? ಒಂದು ಹುಡುಗಿ ಕೂಗ್ತಿದ್ದಾಳೆ ಅನ್ನೋದು ಕೇಳಿಸೋಲ್ವಾ ನಿಮ್ಗೆ? ಸಾರಿ ಸಾರಿ ರೀ, ಕೇಳಿಸ್ಲಿಲ್ಲ. ಆ ರಂಜಿತ್ ಜೋರಾಗಿ ಮಾತಾಡ್ತಾ ಇದ್ದ. Sorry, don't mind.
It's okay, ತಗೊಳ್ಳಿ ನೋಟ್ಸ್, ಕೇಳಿದ್ರಿ ಅಲ್ವಾ? Thanks, ಆದಷ್ಟು ಬೇಗ ವಾಪಸ್ ಕೊಡ್ತೀನಿ. Yeah okay, bye. ಹೀಗೆ ದಿನಗಳು ಉರುಳುತ್ತಿದ್ದಂತೆ ರಾಣಿ ಮತ್ತು ಸುಶಾಂತ್ ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಸುಶಾಂತ್ ಹಾಗೂ ಶರತ್ ಬರ್ತ್ಡೇ ಕೂಡ ಪಾರ್ಕ್ನಲ್ಲಿ ಜೋರಾಗಿ ಆಚರಣೆ ಮಾಡಿದ್ವಿ. ಆದರೆ ಈ ಸಾರಿ ಒಂದು ವಿಶೇಷತೆ ಇತ್ತು. ಅದೇನೆಂದರೆ ನಮ್ಮ ಸ್ನೇಹ ಬಳಗಕ್ಕೆ ರಾಣಿಲ ಆಗಮನ ಆಗಿತ್ತು. ನಮ್ಮಲ್ಲಿ ಅವಳೂ ಕೂಡ ಒಬ್ಬಳಾಗಿದ್ದಳು. ಸುಶಾಂತ್ ಕೂಡ ಪ್ರತಿದಿನ ತುಂಬಾ ಖುಷಿಯಾಗಿ ಇರ್ತಿದ್ದ. ಇನ್ನೇನು ಸೆಕೆಂಡ್ ಇಯರ್ ಎಕ್ಸಾಮ್ಸ್ಗೆ ಎರಡು ತಿಂಗಳು ಬಾಕಿ ಇತ್ತು. ಒಂದು ದಿನ ಪಾರ್ಕಲ್ಲಿ ನಾನು ಆಶಾ ಕೂತಿದ್ವಿ. ಆಗ ಅವಳು, ಸಚಿನ್, ಲಾಸ್ಟ್ ಟೈಮ್ ನೀನು ನನ್ನ ಬರ್ತ್ಡೇಗೆ ಏನ್ ಗಿಫ್ಟ್ ಕೊಟ್ಟೇ ಇಲ್ಲ. ಅಫ್ಕೋರ್ಸ್ ನೀನೇ ನನಗೆ ಒಂದು ಗಿಫ್ಟ್ ಆಗಿದ್ದೆ. ಆದರೆ ಈ ಸಾರಿ ನನಗೆ ಗಿಫ್ಟ್ ಬೇಕೇ ಬೇಕು, ಮಗುವಿನ ತರಹ ಮುಕ್ತವಾಗಿ ಕೇಳಿದ್ದಳು. ಅಷ್ಟೇ ತಾನೇ, ಏನ್ ಬೇಕು ಕೇಳು, ನನ್ನ ಕೈಲಿ ಆಗೋ ಅಂಥದ್ದಾದ್ರೆ ಕೊಡ್ತೀನಿ. ನನಗೆ ನೀನೇ ಸಾಕು, ನಾನು ನಿನ್ನ ಏನೂ ಕೇಳಲ್ಲ. ನಿನಗೆ ಏನನ್ಸುತ್ತೋ ಸ್ಮಾಲ್ ಗಿಫ್ಟ್ ಆದರೂ ಪರವಾಗಿಲ್ಲ, ಅದು ಕೊಟ್ಟರೆ ಸಾಕು. ಸರಿ ಚಿನ್ನ, ಓಕೆ. ಅವಳ ಬರ್ತ್ಡೇಗೆ ನನಗೆ ಇಷ್ಟ ಆಗಿದ ಒಂದು ಗಿಫ್ಟ್ ತಗೊಂಡಿದ್ದೆ. ಆದರೆ ಮುಂದೆ ಹೇಳ್ತೀನಿ ಏನಾಯ್ತು ಅಂತ. ಹೀಗೆ ಆ ಎರಡೂ ತಿಂಗಳು ಮುಗಿದು ಎಕ್ಸಾಮ್ ಸ್ಟಾರ್ಟ್ ಆಯಿತು. ನಾವೆಲ್ಲರೂ ಎಕ್ಸಾಮ್ ಚೆನ್ನಾಗಿ ಮಾಡಿದ್ವಿ. ಮತ್ತದೇ ಇಪ್ಪತ್ತು ದಿನಗಳ ರಜೆ ಆರಂಭ ಆಯಿತು. ಅವಳು ಕೂಡ ಅವರ ಅಮ್ಮನ ಮನೆಗೆ ಹೋದಳು. ಸುಶಾಂತ್ ಕೂಡ ಅವರ ತಂಗಿ ಮನೆಗೆ ತೆರಳಿದ್ದ. ಆದರೆ ಈ ಸಾರಿ ಬೇಸಿಗೆ ರಜೆ ಕಳೆಯಲು ಅಷ್ಟು ಕಷ್ಟ ಅನಿಸಲಿಲ್ಲ. ಕಾರಣ ಮೊಬೈಲ್ ಫೋನ್. ಹೌದು, ಆಗಲೇ ಮೊಬೈಲ್ ಎಲ್ಲರೂ ಬಳಸುವಷ್ಟು ಅಭಿವೃದ್ಧಿ ಆಗಿತ್ತು. ದೂರದಲ್ಲಿದ್ದ ನಾವುಗಳು ಫೋನ್ ಮುಖಾಂತರ ದಿನಾ ಸಂಪರ್ಕದಲ್ಲಿರುತ್ತಿದ್ದೆವು. ಕೊನೆಯ ವರ್ಷದ ಬಿಎ ಆರಂಭವಾಗಿತ್ತು. ಎಂದಿನಂತೆ ಪ್ರೀತಿ, ಸ್ನೇಹ, ಶಿಕ್ಷಣ ಸಾಗಿತ್ತು. ಆದರೆ ನಮ್ಮಲ್ಲಿ ಯಾರಿಗೂ ಭವಿಷ್ಯದ ಚಿಂತೆ ಇದ್ದದ್ದು ಕಾಣಲಿಲ್ಲ. ಇನ್ನೂ ಲೈಫ್ ಮಜಾ ಮಾಡುವ ಮನಸ್ಥಿತಿಯಲ್ಲಿಯೇ ಇದ್ದೆವು. ಒಂದು ದಿನ ಸುಶಾಂತ್ ಧೈರ್ಯ ಮಾಡಿ ತನ್ನ ಪ್ರೀತಿಯ ರಾಣಿಳಿಗೆ ತನ್ನ ಪ್ರೇಮ ನಿವೇದನೆ ಮಾಡಲು ಮುಂದಾಗುತ್ತಾನೆ. ಊಟ ಮುಗಿಸಿ ಕ್ಲಾಸ್ ರೂಮಿನಲ್ಲಿ ಕುಳಿತಿದ್ದ ರಾಣಿಲನ್ನು ಹಿಂದಿನ ಬೆಂಚಿನ ಕಡೆಗೆ ಕರೆದು, ಊಟ ಆಯ್ತಾ ರಾಣಿ? ಹ್ಞೂ ಆಯ್ತು, ನಿಂದಾಯ್ತಾ? ಹ್ಞೂ ಆಯ್ತು. ಅದು ಒಂದು ವಿಷಯ ಹೇಳಬೇಕಿತ್ತು ನಿನ್ನ ಹತ್ರ. ಗಾಬರಿ ಮತ್ತು ಭಯ ಅವನ ಎದೆಯಲ್ಲಿ. ಹೌದಾ, ನನ್ನ ಸಪ್ರೇಟಾಗಿ ಕರೆದು ಹೇಳುವಂತ ವಿಷಯ ಏನಿದೆಯಪ್ಪ? ಈಗ ಆಶ್ಚರ್ಯ ಅವಳಲ್ಲಿ ಶುರುವಾಗಿತ್ತು. ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ, ನೀವು ಒಪ್ಪಿಕೊಂಡರೆ ಕಾಲೇಜ್ ಮುಗಿದ್ಮೇಲೆ ಮದುವೆ ಆಗೋಣ ಅಂತ ತನ್ನ ಕೈಲಿದ್ದ ರೋಸನ್ನು ಅವಳ ಕಡೆಗೆ ಚಾಚಿದ. ರೋಸ್ ಕೊಡೋಕೆ ಇಷ್ಟೊಂದು ನಾಟಕ ಮಾಡ್ಬೇಕಾ ಅಥವಾ ಸೀರಿಯಸ್ ಆಗಿ ಹೇಳ್ತಾ ಇದೀಯಾ? ರಾಣಿಳಿಗೆ ಅನುಮಾನ ಬಂದು ಕೋಪಗೊಳ್ಳುವಂತಿದ್ದಳು. ಇಲ್ಲ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನಾನ್ ನಿಮ್ಮನ್ನ ಫಸ್ಟ್ ಇಯರ್ ಇಂದಾನೇ ಇಷ್ಟಪಡ್ತಿದ್ದೆ ರಾಣಿ. I love you.
Hey, I am sorry, I am not interested ಒಂದೇ ಮಾತಲ್ಲಿ ಉತ್ತರಿಸಿದ್ದಳು. ಫ್ರೆಂಡ್ ಅಂತ ಸ್ವಲ್ಪ ಜಾಸ್ತಿನೇ ಸಲುಗೆ ಕೊಟ್ಟಿದ್ದು. ಆದರೆ ಅವನು ಪ್ರಪೋಸ್ ಮಾಡಿದ್ದು ಅವಳಿಗೆ ಇಷ್ಟ ಆಗಿಲ್ಲ. ಅವಳಿಗೆ ಆ ಕ್ಷಣಕ್ಕೆ ತುಂಬಾನೇ ಕೋಪ ಬಂದಿತ್ತು. ಆದರೆ ಕ್ಲಾಸ್ ರೂಮ್ ಅಂತ ತನ್ನ ಕೋಪವನ್ನು ತನ್ನಲ್ಲೇ ನುಂಗಿ ಹಿಂದಿರುಗಿದ್ದಳು. ಇದರಿಂದ ಬೇಸರಗೊಂಡ ಸುಶಾಂತ್ ನಮಗೂ ಹೇಳದಂತೆ ಹೊರಟು ಹೋಗಿದ್ದನು. ಮಾರನೇ ದಿನ ನಾನು ಆಶಾ ಕಾಲೇಜ್ ಎಲ್ಲ ಹುಡುಕುತ್ತಿದ್ದರೆ ಅವನು ಎಲ್ಲರಿಗಿಂತ ಮುಂಚೆ ಬಂದು ಲೈಬ್ರರಿನಲ್ಲಿ ಕುಳಿತಿದ್ದ. ಲೋ ಸುಶಾಂತ್, ನಾವಿಬ್ರು ನಿನ್ನ ಕಾಲೇಜೆಲ್ಲ ಹುಡುಕ್ತಾ ಇದ್ರೆ ನೀನ್ ಇಲ್ಲಿ ಬಂದು ಕೂತಿದ್ದಾ? ಆಶಾ, ನೀನ್ ಕ್ಲಾಸ್ ಹೋಗಿರೋ, ನಾನು ಇವನನ್ನ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತೀನಿ ಎಂದೆ. ಏನೋ ಆಯ್ತು ಮಗ, ನಿನ್ನೆ ರಾಣಿ ಏನಂದ್ಲು? ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಮಗ, not interested ಅಂತ ಅಂದ್ಬಿಟ್ಲು. ಅವಳಂಗೆ ಸಿಗಲ್ಲ ಮಗ, ಎಲ್ಲ ಮುಗೀತು. ಲೋ, ನೀನೇನೋ ಇಷ್ಟೊಂದು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದೀಯಾ? ಪ್ರಪೋಸ್ ಮಾಡಿದ ತಕ್ಷಣ ಹುಡುಗಿರು ಒಪ್ಕೊಂಡ್ಬಿಡ್ತಾರಾ? ಪ್ರಯತ್ನ ಮಾಡ್ತಾ ಇರು, ಅವಳನ್ನ ಇಂಪ್ರೆಸ್ ಮಾಡು. ನಿನ್ ಬಗ್ಗೆ ಅವಳಿಗೆ ಒಳ್ಳೆ ಒಪಿನಿಯನ್ ಇದೆ, ಪಕ್ಕಾ ಒಪ್ಕೋತಾಳೆ. ಹೌದಾ, ಇನ್ನೂ ಅವಕಾಶ ಇದೆಯಾ? ಅವಳು ನನ್ನ ಒಪ್ಕೊಳ್ತಾಳೆ ಅಂತೀಯಾ? ಹಾ ಮಗ, ಒಪ್ಕೊಳ್ತಾಳೆ. All the best. ಸರಿ ಬಾ, ಈಗ ಕ್ಲಾಸ್ಗೆ ಹೋಗೋಣ. ನಾನು ಧೈರ್ಯ ತುಂಬಿದ ಮೇಲೆ ಅವನು ಸ್ವಲ್ಪ ಆ ಬೇಜಾರಿಂದ ಹೊರಬಂದಿದ್ದ. ರಾಣಿ ಕೂಡ ಏನೂ ಆಗಿಲ್ಲವೆಂಬಂತೆ ನಮ್ಮ ಜೊತೆ ಚೆನ್ನಾಗಿಯೇ ಇದ್ದಳು. ಆದರೆ ಅವನ ಜೊತೆ ಮಾತ್ರ ಮಾತು ಆಡ್ತಾ ಇರಲಿಲ್ಲ. ಮತ್ತೆ ಅವಳಿಗೆ ಪ್ರಪೋಸ್ ಮಾಡೋಕೆ ಸುಶಾಂತ್ ಒಳ್ಳೆ ಅವಕಾಶಕ್ಕಾಗಿ ಕಾಯ್ತಿದ್ದ. ಮೂರು ದಿನ ಆಗಿತ್ತು. ಅವತ್ತೊಂದಿನ ಅವಳು ತುಂಬಾ ಖುಷಿಯಾಗಿ ತರಲೆ ಮಾಡಿಕೊಂಡು ಅವಳ ಫ್ರೆಂಡ್ಸ್ ಜೊತೆ ಕಾಲೇಜ್ ಆವರಣದಲ್ಲಿ ಕೂತಿದ್ಲು. ಅದೇ ಒಳ್ಳೆ ಅವಕಾಶ ಅಂತ ಸುಶಾಂತ್ ಅಲ್ಲಿಗೆ ಹೋದ. ಹಾಯ್ ರಾಣಿ, ಯಾಕ್ರಿ ನನ್ನ ಜೊತೆ ಮಾತೇ ಆಡ್ತಾ ಇಲ್ಲ? ನಾನ್ ನಿಮ್ಮನ್ನ ಇಷ್ಟಪಟ್ಟಿದ್ದು ತಪ್ಪಾ? ತಪ್ಪೇನಿಲ್ಲ, ನಿನಗೆ ಇಷ್ಟ ಆಯ್ತು ಪ್ರಪೋಸ್ ಮಾಡಿದೆ, ನಂಗೆ ಇಷ್ಟ ಆಗಿಲ್ಲ ಅದಕ್ಕೆ ರಿಜೆಕ್ಟ್ ಮಾಡಿದೆ ಅಷ್ಟೇ. ಪ್ಲೀಸ್ ರಾಣಿ, ಇನ್ನೊಂದ್ಸರಿ ಯೋಚನೆ ಮಾಡಿ, ಟೈಮ್ ತಗೊಳ್ಳಿ, ನಿಧಾನಕ್ಕೆ ಹೇಳಿ ಪರವಾಗಿಲ್ಲ. ನೋಡಿ ಸುಶಾಂತ್ ಅವರೇ, ನಾನ್ ನಿಮ್ಮೆಲ್ಲರ ಜೊತೆ ಅಷ್ಟು ಸಲಿಗೆಯಿಂದ ಇದ್ದೆ ಅಂದ್ರೆ ಅದು ನಿಮ್ಮೆಲ್ಲರ ಒಳ್ಳೆಯತನ ಆಗೋ ಸ್ನೇಹದ ಒಗ್ಗಟ್ಟು ನೋಡಿ. ಆದ್ರೆ ನಿಮ್ ಮನಸ್ಸಲ್ಲಿ ಇಷ್ಟೆಲ್ಲ ಆಲೋಚನೆ ಇತ್ತು ಅಂತ ನಂಗೆ ಮೊದಲೇ ಗೊತ್ತಿದ್ರೆ ನಾನು ನಿಮ್ ಗ್ರೂಪ್ಗೆ ಹತ್ರನೇ ಆಗ್ತಾ ಇರ್ಲಿಲ್ಲ. ನಂಗೆ ಪ್ರೀತಿ ಮೇಲೆ ಆಸಕ್ತಿ ಇಲ್ಲ. ನೀವು ಅಷ್ಟೇ ಈ ಪ್ರೀತಿ ಗೀತಿ ಅನ್ನೋದೆಲ್ಲ ಬಿಟ್ಟು ಎಕ್ಸಾಮ್ಸ್ ಚೆನ್ನಾಗಿ ಮಾಡಿ, ಒಳ್ಳೆ ಕೆಲಸಕ್ಕೆ ಸೇರ್ಕೊಳ್ಳೋ ಕಡೆ ಗಮನ ಕೊಡಿ. ಈಗ ಜೀವನ ಚೆನ್ನಾಗಿ ಕಾಣುತ್ತೆ, ಆದರೆ ಕಾಲೇಜ್ ಮುಗಿದ ಮೇಲೆ ನಿಜವಾದ ಜೀವನ ಏನು ಅಂತ ಅರ್ಥ ಆಗೋಕೆ ಆರಂಭ ಆಗುತ್ತೆ.
ಅರ್ಥ ಆಗಿದೆ ಅಂದ್ಕೊಳ್ತೀನಿ. Okay, bye. ರಾಣಿಲದು ತುಂಬಾ ತಾಳ್ಮೆಯ ವ್ಯಕ್ತಿತ್ವ. ಆದಷ್ಟು ಅವನಿಗೆ ಜೀವನದ ಜವಾಬ್ದಾರಿಯ ಬಗ್ಗೆ ಅರ್ಥ ಮಾಡಿಸೋಕೆ ಪ್ರಯತ್ನಿಸಿದ್ದಳು. ಈಗ ಅವನು ಇನ್ನಷ್ಟು ದುಃಖಿತನಾಗಿದ್ದ, ಖಿನ್ನತೆಗೆ ಹೋಗಿದ್ದ. ರಾಣಿ ಕೂಡ ನಮ್ಮೆಲ್ಲರ ಜೊತೆ ಸೇರುವುದನ್ನು ಮಾತನಾಡುವುದನ್ನು ಬಿಟ್ಟಿದ್ದಳು. ಪಾರ್ಕಲ್ಲಿ ಅವಳ ಬರ್ತ್ಡೇಗೆ ತಯಾರಿ ಮಾಡಿದ್ದೆವು, ಆದರೆ ಅಲ್ಲಿಗೂ ಬರಲಿಲ್ಲ. ಸುಶಾಂತ್ ಕೂಡ ಒಬ್ಬನೇ ಇರತೊಡಗಿದ್ದ. ನಾನು ಮತ್ತೆ ಆಶಾ ಕೂಡ ಅವನಿಗೆ ಯಾವುದೇ ಸಹಾಯ ಮಾಡಲು ಆಗಲಿಲ್ಲ. ಇಷ್ಟು ದಿನಗಳಿಂದ ನಮ್ಮ ಬಳಿಯಿದ್ದ ಆ ಸಂತೋಷ, ಹುರುಪು ಈಗ ದೂರವಾಗಿತ್ತು. ಆದರೂ ಸುಶಾಂತ್ ಮನಸ್ಸಿನ ಮೂಲೆಯಲ್ಲಿ ಅವಳು ಎಂದಾದರೂ ಒಂದು ದಿನ ಒಪ್ಪಬಹುದೆಂಬ ಒಂದು ನಂಬಿಕೆಯನ್ನು ಇಟ್ಟಿದ್ದ. ಒಂದು ವೇಳೆ ಅವಳು ತನ್ನ ಪ್ರೀತಿಯನ್ನು ಒಪ್ಪಿಕೊಂಡರೆ ಕಾಲೇಜ್ ವಾರ್ಷಿಕೋತ್ಸವ ಫಂಕ್ಷನ್ನಲ್ಲಿ ಅವಳಿಗೆ ಡೆಡಿಕೇಟ್ ಮಾಡಲು ಒಂದು ಸುಂದರ ಕವಿತೆಯನ್ನೂ ಕೂಡ ರಚಿಸಿ ಇಟ್ಟಿದ್ದ. ಆದರೆ ಮನುಷ್ಯ ಅಂದುಕೊಂಡಂತೆ ಎಲ್ಲವೂ ಆಗುವುದಿಲ್ಲ ಅಲ್ಲವೇ? ಎರಡೂವರೆ ತಿಂಗಳುಗಳು ಆಗಿತ್ತು ಅನಿಸುತ್ತೆ. ಎಲ್ಲರೂ ಫೈನಲ್ ಎಕ್ಸಾಮ್ಸ್ನತ್ತ ಗಮನ ಹರಿಸಲು ಶುರು ಮಾಡಿದ್ದರೆ ಸುಶಾಂತ್ ಮಾತ್ರ ಮತ್ತೆ ಪ್ರೇಮ ನಿವೇದನೆ ಮಾಡಲು ಮತ್ತೊಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದ. ಅದು ಲೈಬ್ರರಿಯಲ್ಲಿ. ತಾನು ಅವಳಿಗಾಗಿ ತಂದಿದ್ದ ಚಿನ್ನದ ಉಂಗುರವನ್ನು ಅವಳ ಮುಂದಿಡುತ್ತಾ ರಾಣಿನ ಮಾತನಾಡಿಸಲು ಮುಂದಾದ. ತಾಳ್ಮೆಯ ಪ್ರತಿರೂಪವಾದ ಆಕೆ ಲೈಬ್ರರಿಯಲ್ಲಿ ಮಾತನಾಡುವುದು ಸರಿಯಿಲ್ಲ ಎಂದು ತಿಳಿದು ಅವನನ್ನು ಹೊರಗಡೆ, ಅಂದರೆ ನಮ್ಮ ನೆಚ್ಚಿನ ಜಾಗವಾಗಿದ್ದ ಪಾರ್ಕಿಗೆ ಕರೆದೊಯ್ದಳು. ಮತ್ತೆ ಏನ್ ನಿಂದು? ಆವತ್ತು ಅಷ್ಟೆಲ್ಲ ಹೇಳಿದ್ದೀನಿ, ಆದ್ರೂ ಮತ್ತೆ ಅದೇ ಹುಚ್ಚಾಟ ಮಾಡ್ತಿದ್ದೀರಲ್ಲ? ಹೌದು, ಅವತ್ ನೀವು ಹೇಳಿದ್ಮೇಲೆ ನಾನು ಕೂಡ ನಿಮ್ಮನ್ನ ಮರೆಯಬೇಕು, ಎಕ್ಸಾಮ್ಸ್ ಕಡೆ ಗಮನ ಕೊಡಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟೆ. ಆದ್ರೆ ಆಗ್ತಾ ಇಲ್ಲ. ಕಾಲೇಜ್ ಮುಗಿದ ಮೇಲೆ ಮತ್ತೆ ನಿಮ್ಮನ್ನ ನೋಡೋಕೆ ಆಗಲ್ಲ ಅನ್ನೋದನ್ನ ನೆನೆಸಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಮನಸ್ಸೆಲ್ಲ ಭಾರ ಆಗುತ್ತೆ. ಓದುವ ಕಡೆ ಗಮನ ಕೊಡೋಕೆ ಆಗ್ತಿಲ್ಲ, ರಾತ್ರಿ ಟೈಮ್ ನಿದ್ದೆ ಬರ್ತಿಲ್ಲ, ಊಟ ಮಾಡೋಕೆ ಆಗ್ತಿಲ್ಲ. ನೀವು ನಂಗೆ ಸಿಕ್ಕಿಲ್ಲ ಅಂದ್ರೆ ನಾನು ಏನಾಗಿ ಹೋಗ್ತೀನೋ ನಂಗೆ ಗೊತ್ತಿಲ್ಲ. ಅವನ ಕಣ್ಣಾಳಿಯಲ್ಲಿ ನೀರು ಜಿನುಗಿತ್ತು. ಅವನ ಪ್ರೇಮದ ಅಳಲು ಅವನ ಮನಸ್ಸಿಗೆ ಘಾಸಿ ಮಾಡಿತ್ತು. ಆ ಕ್ಷಣ ಅವಳಿಗೂ ಅವನ ಮೇಲೆ ಪ್ರೀತಿ ಮೂಡಿತ್ತು. ಅವನ ಆ ಹುಚ್ಚು ಪ್ರೇಮಕ್ಕೆ ಕರಗಿದ್ದಳು. ಆದರೂ ಕೂಡ ಅವಳು ಕುಗ್ಗಲಿಲ್ಲ. ತನ್ನಲ್ಲಿ ಅಡಗಿರುವ ಅವನ ಮೇಲಿನ ಬೆಟ್ಟದಷ್ಟು ಪ್ರೀತಿಯನ್ನು ವ್ಯಕ್ತಪಡಿಸಲಿಲ್ಲ. ಅಬ್ಬಾ, ಎಂಥ ಗಟ್ಟಿ ಮನಸ್ಸು ಅವಳದು! ಉಕ್ಕಿ ಬಂದ ಅವನ ಮೇಲಿನ ಪ್ರೀತಿಯನ್ನು ತಡೆದು ತನ್ನ ಅಚಲವಾದ ನಿರ್ಧಾರವನ್ನು ಹೇಳಲು ಮುಂದಾದಳು. ನೀವು ನನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀರಾ. ನನ್ನ ಮೇಲಿರುವ ನಿಮ್ಮ ಅಪಾರವಾದ ಗೌರವ ಹಾಗೂ ಪ್ರೀತಿ ನಂಗೆ ಅರ್ಥ ಆಗಿದೆ. ನೀವು ತೋರಿಸ್ತಾ ಇರೋ ಈ ಪ್ರೀತಿಗೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಆದರೆ ನಾನು ಯಾರನ್ನೂ ಪ್ರೀತಿಸೋ ಪರಿಸ್ಥಿತಿಯಲ್ಲಾಗಲಿ ಸ್ವಾತಂತ್ರ್ಯದಲ್ಲಾಗಲಿ ಇಲ್ಲ.
ನಾನು ಓದಿ ಲೆಕ್ಚರರ್ ಆಗ್ಬೇಕು ಅಂತ ಕನಸು ಇಟ್ಕೊಂಡಿರೋ ಹುಡುಗಿ. ಇದೆಲ್ಲ ನಮ್ಮ ತಂದೆಗೆ ಗೊತ್ತಾದ್ರೆ ನನ್ನ ಕಾಲೇಜಿಂದಾನೇ ಬಿಡಿಸಿಬಿಡ್ತಾರೆ. ದಯವಿಟ್ಟು ನೀವು ಕೂಡ ನನ್ನ ಅರ್ಥ ಮಾಡ್ಕೊಂಡು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿಬಿಡಿ. ಕಾಲೇಜ್ ಮುಗಿಯೋಕೆ ಇನ್ನ ಎರಡು ತಿಂಗಳು ಮಾತ್ರ ಇದೆ. ಮತ್ತೆ ನೀವು ನನ್ನ ಮಾತನಾಡಿಸೋ ಪ್ರಯತ್ನ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ನನ್ನ ಕ್ಷಮಿಸಿ. Good bye, good luck. ಅವಳು ಬಿಟ್ಟು ಹೋದ ಆ ಕ್ಷಣ ಅವನ ಹೃದಯ ಚೂರಾಗಿತ್ತು. ಮನಸ್ಸಿನ ಮೂಲೆಯಲ್ಲಿದ್ದ ಆ ಕೊನೆಯ ನಂಬಿಕೆಯೂ ಕೂಡ ಕಮರಿ ಹೋಗಿತ್ತು. ಅವನ ಮನಸ್ಸಿನಲ್ಲಿ ಆದ ವೇದನೆಯನ್ನ ಹೇಳಲು ನನಗಿಂತ ಅದನ್ನ ಅನುಭವಿಸಿದ ಅವನಿಗೆ ಮಾತ್ರ ಅದು ಸಾಧ್ಯ. ಅವತ್ತು ಅಲ್ಲಿನ ಸುತ್ತಮುತ್ತಲಿನ ಕಲ್ಲು ಬಂಡೆಗಳು, ಗಿಡ ಮರಗಳು ಅವನ ಪ್ರೇಮ ಅಗಲುವಿಕೆಯ ಸಾಕ್ಷಿಯಾದರೆ, ಇತ್ತ ಕಡೆ ಪ್ರೀತಿಯನ್ನು ನಿರಾಕರಿಸಿ ಹೋಗುತ್ತಿದ್ದ ರಾಣಿಳ ಕಣ್ಣುಗಳಲ್ಲಿ ಸುರಿದ ಆ ಪ್ರೇಮಧಾರೆ ಅವಳ ಹೃದಯದಲ್ಲಿ ಅವನು ಇರುವುದಕ್ಕೆ ಸಾಕ್ಷಿಯಾಗಿದ್ದವು. ದಿನಗಳು ಸಾಗಿತ್ತು. ಫೈನಲ್ ಬಿ ಎನ ಫೈನಲ್ ಎಕ್ಸಾಮ್ಸ್ ಕೂಡ ಮುಗಿದು ಅಂದು ಕಾಲೇಜ್ ವಾರ್ಷಿಕೋತ್ಸವ ಕೂಡ ನಡೆದಿತ್ತು. ಕಾರ್ಯಕ್ರಮಕ್ಕೆ ತಡವಾಗಿ ಬರುತ್ತೇನೆ ಅಂತ ಸುಶಾಂತ್ ಫೋನ್ ಮಾಡಿ ನಂಗೆ ಹೇಳಿದ್ದ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೋರಾಗಿ ನಡೆಯುತ್ತಿದ್ದವು. ಆಶಾ ರಾಣಿ ಮತ್ತು ಅವರ ತಂಡ ಒಂದು ಭಾವಗೀತೆ ಆಡುವ ಪ್ರೋಗ್ರಾಂ ನೀಡಿದರೆ, ನಾವು ಹುಡುಗರು ಡ್ರಿಂಕ್ಸ್ ಅಂಡ್ ಡ್ರೈವ್ ಮತ್ತು ಡ್ರೈವಿಂಗ್ ಟೈಮಲ್ಲಿ ಫೋನ್ ಬಳಕೆ ಮಾಡಬಾರದು ಅನ್ನುವ ಸಾಮಾಜಿಕ ಕಳಕಳಿ ವಿಷಯದ ಬಗ್ಗೆ ನಾಟಕ ಮಾಡಿದ್ದೆವು. ಆದರೆ ಕಾರ್ಯಕ್ರಮ ಶುರುವಾಗಿ ಸುಮಾರು ಸಮಯವಾದರೂ ಸುಶಾಂತ್ ಮಾತ್ರ ಇನ್ನೂ ಬಂದಿರಲಿಲ್ಲ. ಫೋನ್ ಮಾಡೋಣ ಅಂತ ಮೊಬೈಲ್ ತೆಗೆದರೆ ಅವನ ಕಡೆಯಿಂದ ಮೂರು ಮಿಸ್ಡ್ ಕಾಲ್ಸ್ ಬಂದಿತ್ತು. ವೇದಿಕೆಯಿಂದ ಸ್ವಲ್ಪ ದೂರ ಬಂದು ಗಾಬರಿಯಿಂದ ಅವನಿಗೆ ಫೋನ್ ಹಾಯಿಸಿದೆ. ಫೋನ್ ರಿಸೀವ್ ಆಯಿತು. ಹಲೋ ಹಲೋ ಸುಶಾಂತ್, ಎಲ್ಲೋ ಇದೆಯಾ? ಎಲ್ಲೂ ಕಾಣಿಸ್ತಾ ಇಲ್ಲ, ಇನ್ನೂ ಬಂದಿಲ್ವಾ ನೀನು? ಹಲೋ ಸಚಿನ್, ನನ್ನ ಅಲ್ಲಿ ಹುಡುಕಬೇಡ, ನಾನು ಆಗಲೇ ಬಂದು ವಾಪಸ್ ಕೂಡ ಹೋಗ್ತಿದ್ದೀನಿ ಮನೆಗೆ. ಇವತ್ತು ಕಾಲೇಜ್ ಫಂಕ್ಷನ್, ಆದರೆ ನನಗೆ ಎಂಜಾಯ್ ಮಾಡೋಕೆ ಆಗ್ಲಿಲ್ಲ. ತಲೆ ಕೆಟ್ಟೋಗಿದೆ, ತುಂಬಾನೇ ಬೇಜಾರಾಗ್ತಿದೆ ಕಣೋ. ಎಷ್ಟು ಬೇಗ ಮೂರು ವರ್ಷ ಮುಗಿದೋಯ್ತಲ್ವಾ? ಇನ್ನು ಮುಂದಕ್ಕೆ ರಾಣಿನ ನೋಡೋಕ್ಕೆ ಆಗುತ್ತೋ ಆಗಲ್ವೋ? ಅದಕ್ಕೆ ಅವಳನ್ನ ಕೊನೆಯದಾಗಿ ಕಣ್ತುಂಬ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ಕೊನೆಗೂ ಅವಳು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಲಿಲ್ಲ. ಬೆಂಗಳೂರಿನಲ್ಲಿ ಇದ್ದರೆ ಅವಳೇ ನೆನಪಾಗ್ತಿರ್ತಾಳೆ. ಜೀವ ಹೋದ ಹಾಗೆ ಆಗುತ್ತೆ ಮಗ. ಅದಕ್ಕೆ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಸಾರಿ ಕಣೋ, ನಿನ್ನ ಮಾತನಾಡಿಸದೇ ಬಂದೆ. ಬೇಜಾರು ಮಾಡ್ಕೋಬೇಡ, ನೀನ್ ಯಾವತ್ತೂ ನನ್ನ ಮನಸ್ಸಲ್ಲೇ ಇರ್ತೀಯ. ಬಾಯ್ ಮಗ ಎಂದನೋ. ಹಬ್ಬ, ಅವತ್ತು ಅವನು ಫೋನಲ್ಲಿ ಮಾತಾಡ್ತಾ ಇದ್ದರೆ ನನಗೆ ತುಂಬಾನೇ ಭಯ ಆಗ್ತಾ ಇತ್ತು, ಎಲ್ಲಿ ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೋತಾನೋ ಅಂತ. ಅಷ್ಟು ಜಿಗುಪ್ಸೆ ಮತ್ತು ನೋವು ಅವನ ಮಾತಲ್ಲಿ ಇತ್ತು. ಎಲ್ಲಿದ್ಯಾ ಮಗ? ನನ್ನ ಮಾತುಗಳು ತಡವರಿಸಿದ್ದವು. ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೀನಿ ಮಗ, ನೀನೇನು ಗಾಬರಿ ಪಡಬೇಡ. ನಾನೇನು ಸೂಸೈಡ್ ಮಾಡ್ಕೊಳ್ಳಲ್ಲ, ನಾನಷ್ಟು ಹೇಡಿ ಅಲ್ಲ. ಸರಿ, ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಿರೋ, ನಾನ್ ಬರ್ತಿದ್ದೀನಿ. ನಿನ್ನ ಒಂದ್ಸಾರಿ ಡೈರೆಕ್ಟಾಗಿ ನೋಡಿದ್ರೇನೆ ನನಗೆ ಸಮಾಧಾನ.
ಹ್ಞೂ ಸರಿ ಮಗ, ವೆಯ್ಟ್ ಮಾಡ್ತೀನಿ, ನಿಧಾನಕ್ಕೆ ಬಾ. ಹಲೋ ಆಶಾ, ಎಲ್ಲಿದ್ಯಾ? ಬೇಗ ಕಾಲೇಜ್ ಗೇಟ್ ಕಡೆ ಬಾ. ಓಕೆ. ಆಗ ನನಗೆ ಸ್ವಲ್ಪ ಸಮಾಧಾನ ಅನ್ನಿಸಿ ನಿಟ್ಟುಸಿರು ಬಿಟ್ಟಿದ್ದೆ. ತಡ ಮಾಡದೆ ಆಶಾಗೆ ಫೋನ್ ಹಾಯಿಸಿದೆ. ಯಾಕೋ ಏನಾಯ್ತು? ಏನಿಲ್ಲ, ಟೆನ್ಷನ್ ತಗೋಬೇಡ, ನೀನ್ ಬಾ, ನಾನು ಹೇಳ್ತೀನಿ. ಆಶಾ ಬಂದಳು. ಅವಳಿಗೆ ನಡೆದ ಘಟನೆಯನ್ನು ವಿವರಿಸಿ ನಾನು ಮೆಜೆಸ್ಟಿಕ್ಗೆ ಹೋಗಿ ಅವನನ್ನ ಮಾತನಾಡಿಸಿಕೊಂಡು ಮತ್ತೆ ಇಲ್ಲಿಗೆ ಬರ್ತೀನಿ. ನೀನು ಊಟ ಮಾಡಿರೋ, ನನಗೋಸ್ಕರ ಕಾಯ್ತಿರ್ಬೇಡ, ಬಂದ್ಮೇಲೆ ಒಟ್ಟಿಗೆ ಮನೆಗೆ ಹೋಗೋಣ ಅಂತ ಹೇಳಿ ಬಸ್ ಸ್ಟಾಪ್ ಕಡೆಗೆ ಹೊರಟೆ. ಸುಶಾಂತ್ ಪ್ರೀತಿನ ಯಾವತ್ತಿಗಾದರೂ ರಾಣಿ ಒಪ್ಕೋತಾಳ? ಸಚಿನ್ ಮತ್ತು ಆಶಾ ಪ್ರೀತಿ ಸಂತೋಷವಾಗಿಯೇ ನಡೆಯುತ್ತಿದೆ. ಹೀಗೆ ಮುಂದೇನೋ ಸಂತೋಷವಾಗಿಯೇ ಇರ್ತಾರಾ? ಇಷ್ಟಕ್ಕೂ ಸಚಿನ್ ಅವರ ಅತ್ತೆ ಮಗಳು ದೀಪಿಕಾ ಏನಾಗಿದ್ದಾಳೆ? ಅವಳು ಇವನ ಮುಂದೆ ಬರ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.